ಹಾಯ್ ಹಲೋ ನಮಸ್ಕಾರ, welcome back to my channel Shylu vlogs. So ಇವತ್ತು ನಮ್ಮ ವ್ಲಾಗ್ನ ನಾನು ಹನ್ನೆರಡು ಗಂಟೆ ಆಗಿದೆ ಇವಾಗ ಶುರು ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು. ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲ ಕೆಲಸ ಮುಗೀತು, ಪೂಜೆನೂ ಮುಗೀತು. ಇವಾಗ ಅಡುಗೆ ಮಾಡಬೇಕು. ಹಾಗೆ ಬುಜ್ಜಿ ಸ್ಕೂಲಲ್ಲಿ ಮೀಟಿಂಗ್ ಇದೆ ಇವತ್ತು. ಮಂಡೆಯಿಂದ school start. Pre K G, L K G, U K G ಮಕ್ಕಳಿಗೆ ಟೆಂತಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಏನಕ್ಕೆ ಇಷ್ಟೊಂದು ಲೇಟ್ ಅಂತ ಗೊತ್ತಿಲ್ಲ, ಕೇಳಿದ್ರೆ ಚಿಕ್ಕ ಮಕ್ಕಳಲ್ವಾ ಅಂತ ಹೇಳ್ತಾರೆ. ಸೊ ಅಲ್ಲಿ ಮೀಟಿಂಗ್ ಇದೆ. ಅವನ್ನ ಸ್ಕೂಲ್ ಕೂಡ ಚೇಂಜ್ ಮಾಡಿದ್ದೀವಿ. ಹೊಸ ಸ್ಕೂಲಲ್ಲಿ ಮೀಟಿಂಗ್ ಇದೆ, ಹೋಗಬೇಕು. ಅಷ್ಟರಲ್ಲಿ ನಾನು ಅಡುಗೆ ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬನ್ನಿ, ಇವತ್ತು ಒಂದು ಸಖತ್ತಾಗಿರೋ ಒಂದು ಅಡುಗೆನ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಮತ್ತು ಬೇಳೆ ಸಾಂಬಾರು ಮಾಡೋಣ, ತರಕಾರಿ ಹಾಕ್ಬಿಟ್ಟು ಅಂತ ಅಂದ್ಕೊಂಡೆ. ಹೀರೆಕಾಯಿ ಇತ್ತು. ಹೀರೆಕಾಯಿ ಮತ್ತು ಬೇಳೆ ಸಾಂಬಾರು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನಾವು ಯಾವಾಗಲೂ ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಏನು ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಹಾಕ್ಬಿಟ್ಟೇನೆ ಕೊನೆಯಲ್ಲಿ ಲಾಸ್ಟಲ್ಲಿ ಒಗ್ಗರಣೆ ಮಾಡೋದು. ಇವತ್ತು ಬರೀ ಬೇಳೆ ಮಾತ್ರ ಕೂಗಿಸ್ಕೊತಾ ಇದ್ದೀನಿ. ಹೀರೆಕಾಯಿ ಇತ್ತಲ್ವ, ಇದನ್ನು ಸಿಪ್ಪೆ ಒಡೆದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಇಲ್ಲಿ ಆ್ಯಂಡ್ ಇಲ್ಲಿ ಸ್ವಲ್ಪ ಬಜ್ಜಿಗೆ ಅಂತ ಕಟ್ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ಇದೆ, ಬಟ್ ಏನೋ ಒಂಥರ ಹೀರೆಕಾಯಿ ಬಜ್ಜಿ ತಿನ್ನೋಕೆ ಇಷ್ಟ. ಹಾಗಾಗಿ ಅರ್ಧ ಸಾಂಬಾರಿಗೆ ಇನ್ನು ಅರ್ಧ ಬಜ್ಜಿಗೆ ಅಂತ ಇಟ್ಟಿರ್ತಾ ಇದ್ದೀನಿ. ಬಜ್ಜಿನ ಬಂದು ನಾನು ಸಂಜೆನೆ ಮಾಡೋದು ಟೀ ಟೈಮ್ಗೆ. ಅಲ್ಲಿವರೆಗೂ ಇದನ್ನು ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ರೆ ಆಗುತ್ತೆ. ಆ್ಯಂಡ್ ಇವಾಗ ಟೊಮಾಟೊ, ಈರುಳ್ಳಿ ಎಲ್ಲನೂ ಕೂಡ ಸಪ್ರೇಟಾಗೇ ಕಟ್ ಮಾಡಿಕೊಂಡು ರೆಸಿಪಿ ತೋರಿಸ್ತೀನಿ. ನಾನು ಮಮ್ಮಿ ಹೇಳಿದ್ರು ಈ ಥರ ಮಾಡು ಚೆನ್ನಾಗಿರುತ್ತೆ ಅಂತ, ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ಕಟ್ ಮಾಡಬೇಡ ಬೇಗ ಬೇಗ. ಮನೇಲಿ ಯಾರೂ ಇಲ್ಲ, ಸೊ ಹಾಗಾಗಿ ಸೌಂಡ್ ಕೇಳಿಸ್ತಾ ಇಲ್ಲ ಅಷ್ಟೆ. ಓಕೆ, ಇವಾಗ ಇಲ್ಲಿ ಬೇಳೆನ ಕೂಗಿಸ್ಕೊಂಡಿದ್ದೀನಲ್ವಾ, ಇದನ್ನ ಸಪ್ರೇಟ್ ಹಾಗೆ ಇಟ್ಬಿಡೋಣ. ಇದು ಒಂದು ಎರಡು ವಿಷಲ್ ಬರ್ಸ್ಕೊಂಡಿದ್ದೀನಿ, ಇದು ಕಂಪ್ಲೀಟ್ ಆಗೇನೆ ಬೆಂದಿದೆ. ಇವಾಗ ಒಂದು ಪ್ಯಾನ್ನ ಇಟ್ಟಿದ್ದೀನಿ ನಾನು. ಇಲ್ಲಿಗೆ ಒಗ್ಗರಣೆಯನ್ನು ಹಾಕಬೇಕು. ಫುಲ್ ಎಲ್ಲ ಮಿಕ್ಸು ವೆಜಿಟೇಬಲ್ಸು ಏನು ಹೀರೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ಹಾಕ್ತೀನಿ. ಬನ್ನಿ ಇವಾಗ ಮಾಡ್ಬೇಡ. ಸೊ ಇವಾಗ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗಲಿ. ಬಿಸಿ ಆಗಿದೆ. ಇವಾಗ ಇಲ್ಲಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಯಾಕಂದರೆ ಒಗ್ಗರಣೆ ಎಲ್ಲ ಒಗ್ಗರಣೆ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ಹಾಗಾಗಿ ಇದು ಕಾಯಲಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಎಲ್ಲನೂ ತೆಗೆದಿಟ್ಬಿಡ್ತೀನಿ. ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದು ಈ ಥರ, ನಾವೆಲ್ಲ ಒಟ್ಟಿಗೆನೆ ಮಾಡೋ ಹಾಕೋದು. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹಿಂಗೆ ಮಾಡ್ತಾ ಇದ್ದೀನಿ. ಅದು ಮಮ್ಮಿ ಹೇಳ್ಕೊಟ್ಟಿರೋ ವಿಧಾನದಲ್ಲೇ. ಇವಾಗ ಇದು ಕಾದಿದೆ, ಇಲ್ಲಿಗೆ ಸಾಸಿವೆನ ಹಾಕೋಣ. ಫಸ್ಟು ರೈಸ್ಗೂ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ನನಗೂ ಟೈಮ್ ಆಗಿಬಿಡುತ್ತೆ ಅಲ್ವಾ, ನಾನು ಸ್ಕೂಲ್ ಹತ್ರ ಹೋಗ್ಬೇಕಲ್ವಾ, ಹಾಗಾಗಿ ಮೊದಲನೇದಾಗಿ ಸಾಸಿವೆ. ಸಾಸಿವೆ ಚೆನ್ನಾಗಿ ಚಟಪಟ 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 ಅಂತ ಸಿಡಿತಾ ಇದೆ.
ಇಲ್ಲಿಗೆ ನಾನಿವಾಗ ಸಿಡಿತಲ್ವ ಒಣಮೆಣಸು, ಒಣಮೆಣಸಿನ ಕಾಯಿ, ಮೆಣಸಲ್ಲ. ಸೊ ಇಲ್ಲಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಇಷ್ಟನ್ನ ಹಾಕೋಣ. ಕರಿಬೇವನ್ನ ಯಾಕೆ ಸಡನ್ನಾಗಿ ಎಣ್ಣೆಗೆ ಹಾಕಲ್ಲ ಅಂತಂದರೆ ಅದು ಜಾಸ್ತಿ ಕ್ರಿಸ್ಪ್ ಆಗಿಬಿಡುತ್ತೆ ಅಲ್ವಾ, ಅದು ಒಂಥರ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಫ್ಲೇವರ್ಡ್ ಹಾಗೆ ಇರಬೇಕು ಅಂತ ಈ ರೀತಿ ಮಾಡೋದು. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗ್ತಿದೆ. ಅಷ್ಟರಲ್ಲಿ ಹುಣಸೆ ಹಣ್ಣನ್ನು ಕೂಡ ನಾನು ಬಿಸಿ ನೀರಿಗೆ ಹಾಕಿಟ್ಟಿದ್ದೆ. ಆ ಬಿಸಿ ನೀರನ್ನ ಹಾಕ್ಬಿಟ್ಟು ಕಿವುಂಚ್ಕೋತಾ ಇದ್ದೀನಿ ಇವಾಗ. ಹುಣಸೆ ಹುಳಿ ತುಂಬಾ ಇಂಪಾರ್ಟೆಂಟು ಬೇಳೆ ಸಾಂಬಾರಿಗೆ, ಒಂಥರ ಬೇರೆ ಟೇಸ್ಟೇ ಕೊಡುತ್ತೆ. ಸೊ ಹಂಗಾಗಿ ಕಿವುಂಚ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೈ ಆಗಿಬಿಡಲಿ. ಓಕೆ, ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಇವಾಗ ಇದು ಫ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ಇಷ್ಟ ಆದರೆ ಓಕೆ. ಇಲ್ಲಿಗೇನೆ ಇವಾಗ ನಾನು ಟೊಮೊಟೊ ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಟೊಮೊಟೊನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಬೇಕು ಟೊಮೊಟೊ, ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳೋಣ ಅದನ್ನು. ಇಲ್ಲಿಗೆ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪಾದರೂ ಓಕೆ, ಮಾಮೂಲಿ ಪುಡಿ ಉಪ್ಪಾದ್ರೂ ಓಕೆ, ಯಾವುದಾದ್ರೂ ಸೇರಿಸಿ. ಸ್ವಲ್ಪ ಚೆನ್ನಾಗಿ ಇದು ಸ್ವಲ್ಪ ಮೆತ್ತಗಾಗಲಿ. ಇಲ್ಲಿಗೆನೆ ನಾನು ಹುಣಸೆ ಹುಳಿನ ಕೂಡ ಸೇರಿಸ್ಕೋತೀನಿ. ಇದು ಕೂಡ ಹಸಿ ಹಸಿಯಾಗಿ ಇದಾಗಬಾರ್ದು ಅಂದ್ಬಿಟ್ಟು ಡೈರೆಕ್ಟ್ ಸಾಂಬಾರ್ಗೂ ಹಾಕ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇಲ್ಲಿಗೆ ಹಾಕಿದ್ರು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇನೆ. ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ. ಇದು ಹೈ ಫ್ಲೇಮಲ್ಲೇ ಇರಲಿ, ಸ್ವಲ್ಪ ಮೆತ್ತಗಾಗಬೇಕು. ಆಮೇಲೆ ಹೀರೆಕಾಯಿನ ಸೇರಿಸೋಣ ಇಲ್ಲಿಗೆ. ಓಕೆ, ಇವಾಗ ಇದು ಮೆತ್ತಗಾಗಿದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿಗೆ ಏನು ತೊಳ್ದು ಕಟ್ ಮಾಡಿದ್ನಲ್ವ ಹೀರೆಕಾಯಿ, ಅದನ್ನ ಕೂಡ ಹಾಕಿ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ನ ಮಾಡಬೇಕು ಇದನ್ನ. ಇದರಲ್ಲಿರೋ ಹಸಿ ವಾಸನೆಗಳು ಕೂಡ ಹೋಗ್ಬೇಕಲ್ವಾ, ಹಾಗಾಗಿ ಸಾಲ್ಟ್ ಅವಾಗಲೇ ಹಾಕಿದ್ವಲ್ಲ ಸಾಕು, ಮತ್ತೆ ಮತ್ತೆ ಹಾಕೋದೇನು ಬೇಡ. ಇವಾಗ ಇದು ಸ್ವಲ್ಪ ಹಾಗೆ ಫ್ರೈ ಆಗಲಿ ಇದ್ರ ಜೊತೆನೆ. ಓಕೆ, ಇದು ಫ್ರೈ ಆಗಿದೆ, ಸಾಕು. ಇಲ್ಲಿಗೆ ನಾನಿವಾಗ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಬೇಳೆ ಸಾಂಬಾರ್ ಪೌಡರ್ ಏನು ಮಾಡಿಸಿ ಇಟ್ಕೊಂಡಿದ್ವಲ್ವಾ, ಅದೇ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಇಲ್ಲ ನೀವು ಯಾವುದು ಇಟ್ಕೊಂಡಿದ್ದೀರಾ ಬೇಳೆ ಸಾಂಬಾರ್ಗೆ ಅಂತ ಅದನ್ನು ಸೇರಿಸ್ಕೊಬೋದು. ಒಂದು ಎರಡೂವರೆ ಸ್ಪೂನಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಈಗ ಬೇಳೆ ಜೊತೆನೇ ಹಾಕ್ಬಿಟ್ರೆ ಬೇಳೆ ಆಲ್ರೆಡಿ ಬೆಂದಿದೆ, ಇನ್ನೂ ಒಂಥರ ಫುಲ್ಲು ಮ್ಯಾಶ್ ಆಗಿ ಹೋಗ್ಬಿಡುತ್ತೆ ಅಲ್ವಾ. ಹಾಗಾಗಿ ಇದನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಳ್ಳೋಣ ಹೀರೆಕಾಯಿ. ತುಂಬ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಒಂದು ಐವತ್ತು ಪರ್ಸೆಂಟ್ ಬೆಂದಿದ ತಕ್ಷಣ ಅಲ್ಲಿಗೆ ಹಾಕಿದ್ರೆ ಅದೊಂದು ಎರಡು ಕುದಿ ಅಷ್ಟೇ ಸಾಕು. ಸೀರಿಯಸ್ಲಿ ನಾವು ಹೀರೆಕಾಯಿ ಬರೀ ಗ್ರೇವಿನ ಹಿಂಗೆ ಮಾಡ್ಕೊಂಡ್ರು ಸಖತ್ತಾಗಿರುತ್ತೆ, ಸುಮ್ಮನೆ ಹೇಳಿದ್ದು. ಹಿಂಗೆ ಮಾಡ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಈಗ ಬೇಳೆ ಇದೆ ಅಲ್ವಾ, ಬೇಳೆ ಜೊತೆ ಹಾಕೋಣ. ಇದು ಫಸ್ಟು ಕುದಿಲಿ, ಕುದ್ದು ಸ್ವಲ್ಪ ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅಷ್ಟು ಇದು ಸಾಫ್ಟ್ ಆಗಬೇಕು. ಕ್ಲೋಸ್ ಮಾಡಿಬಿಟ್ಟು ಇದು ಬೇಯಲಿ. ಬೆಂದಾದ್ಮೇಲೆ ಅಲ್ಲಿಗೆ ಹಾಕಿದ್ರೆ ಬೇಳೆ ಸಾಂಬಾರು ರೆಡಿ ಅಂತಲೇ ಅರ್ಥ. ಓಕೆ, ಇವಾಗ ತೋರಿಸ್ತೀನಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತಂದರೆ. ಇದಕ್ಕೇನೆ ಗೊಜ್ಜು ರೆಡಿಯಾಗಿದೆ. ಪಕ್ಕದಲ್ಲಿ ರೈಸ್ ಇಟ್ಕೊಬಿಟ್ರೆ ಸಖತ್ತಾಗಿರೋ ಹೀರೆಕಾಯಿ ಗೊಜ್ಜು ರೆಡಿ ಆಗೋಯ್ತು. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇವಾಗ ಇದಾಗಿದೆ. ಸೊ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಏನು ಬೇಳೆ ಬೆಂದಿತ್ತಲ್ವಾ ಅದನ್ನು ಕುಕ್ಕರ್ನ ಗ್ಯಾಸ್ ಸ್ಟವ್ ಆನ್ ಮಾಡಿ ಇಟ್ಬಿಟ್ಟು ಇವಾಗ ಏನು ರೆಡಿ ಆಗಿದೆ ಅದನ್ನು ಮಿಕ್ಸ್ ಮಾಡೋಣ. ಅಷ್ಟೇನೆ, ಸಿಂಪಲ್ಲು. ನೀರು ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ ಬೇಕು ಅಂದರೆ. ಇವಾಗ ಎಷ್ಟು ಘಮ್ ಅಂತ ಇದೆ ಅಂತ ಅಂದರೆ, ಇಷ್ಟು ಸಲ ಮಾಡ್ತಿದ್ದ ಬೇಳೆ ಸಾಂಬಾರ್ಗು ಇವತ್ತು ಮಾಡಿರೋ ಬೇಳೆ ಸಾಂಬಾರ್ಗು ಒಂಥರ ಏನೋ ಡಿಫ್ರೆಂಟಾಗಿ ಸ್ಮೆಲ್ ಬರ್ತಾ ಇದೆ, ಟೇಸ್ಟ್ ಕೂಡ ಡಿಫ್ರೆಂಟಾಗೇ ಇರುತ್ತೆ ಅಂತ ಅನ್ಕೋತೀನಿ. ಸೊ ಇದು ಕುದಿಬೇಕು ಚೆನ್ನಾಗಿ. ಇವಾಗ ಸ್ವಲ್ಪ ಒಂದು ಎರಡರಿಂದ ಮೂರು ಕುದಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಬೇಕು. ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿಕೊಂಡು ಹಾಕ್ಕೊಳ್ಳಿ. ಎಸ್, ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತದೆ. ಇದು ಕುದಿಲಿ.
ಆ್ಯಂಡ್ ಇವಾಗ ನಾನು ಸ್ಕೂಲ್ ಹತ್ರ ಬಂದೆ. ಪೇರೆಂಟ್ಸ್ ಓನ್ಲಿ ಬನ್ನಿ ಅಂದಿದ್ರು, ಮಕ್ಕಳನ್ನ ಕರ್ಕೊಂಡು ಬರೋದು ಬೇಡ ಅಂತ. ಹಾಗಾಗಿ ಇಲ್ಲಿ ಹೋಗ್ತಾ ಇದ್ದೀನಿ. ಟೂ ಓ ಕ್ಲಾಕ್ಗೆ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ ಮೀಟಿಂಗ್ ಅಂತ ಹೇಳಿದರು. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಇನ್ನು ಫೈವ್ ಮಿನಿಟ್ಸ್ ಇತ್ತು ಟೂ ಓ ಕ್ಲಾಕ್ಗೆ. ಇಲ್ಲೇ ನಾನು ಬಂದಿರೋದು ಫಸ್ಟ್ ಟೈಮ್ ಅಲ್ವಾ ಈ ಸ್ಕೂಲಿಗೆ, ಹಾಗಾಗಿ ಕೇಳಿಕೊಂಡು ಹೋಗ್ತಾ ಇದ್ದೆ. ಬುಜ್ಜಿ ಅವ್ರಿಗೆಲ್ಲ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಅವ್ರಿಗಿನ್ನ ಸ್ವಲ್ಪ ಲೇಟು ಸ್ಟಾರ್ಟ್ ಆಗೋದು. Pre K G L K G ಮಕ್ಕಳಿಗೆಲ್ಲ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗೋದು ಅಲ್ವಾ ಸ್ಕೂಲು. ಇವಾಗ ಸ್ಕೂಲ್ಸೆಲ್ಲ ಸ್ಟಾರ್ಟ್ ಆಗಿ ಆಗ್ತಾ ಇದೆ ಅಲ್ವಾ, ಅದು ಡೇಟೆಲ್ಲ ಕನ್ಫರ್ಮ್ ಆಗಿರೋ ರೀಸನ್ನಿಂದ. ಸೊ ಮಕ್ಕಳನ್ನ ಎಷ್ಟು ಗಂಟೆಗೆ ಕಳಿಸ್ಬೇಕು ಆ್ಯಂಡ್ ಒಂದಷ್ಟು ಹೇಳೋದು ಮಾತಾಡೋದು ಎಲ್ಲ ಇರುತ್ತೆ ಅಲ್ವಾ ಪೇರೆಂಟ್ಸ್ ಜೊತೆ ಕೂಡ, ಅವರ ಸಜೆಷನ್ನ ತಗೊಳ್ಳೋದು ಆ್ಯಂಡ್ ಸ್ಕೂಲ್ ಬಗ್ಗೆ ಏನೇನಾದರೂ ಇದ್ದರೆ ಹೇಳೋದು ಎಲ್ಲ ಇರುತ್ತೆ. So one one and half hour meeting ಎಲ್ಲ ಮುಗಿದ್ಮೇಲೆ ಈಗ ವಾಪಸ್ ಬರ್ತಾ ಇದ್ದೆ ನಾನು ಮನೆಗೆ. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡೋದಷ್ಟು ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಬರ್ತಾ ಇದ್ದೀನಿ ನಾನು. ಇವಾಗ ಮನೆಗೆ ಹೋಗಿ ಬಜ್ಜಿ ಎಲ್ಲ ಮಾಡಿಕೊಂಡು ಮಮ್ಮಿನ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಸೊ ಬನ್ನಿ ಇವಾಗ ಹೊರಡೋಣ. ಮಳೆ ಎಲ್ಲ ಬಂದಿತ್ತು, ಚೆನ್ನಾಗಿ ಮಳೆ ಬಂದು ಹೋಗಿದೆ.
ಸೊ ಬಂದೆ ನಾನು ಇವಾಗಿನ, ಸಾರಿ, ಇವಾಗ ತಾನೇ ಸ್ಕೂಲಿಂದ ಬಂದೆ. ಬಜ್ಜಿ ಮಾಡ್ತಾ ಇದ್ದೀನಿ. ಮೊದಲು ಹೀರೆಕಾಯಿ ಬಜ್ಜಿನೇ ಮಾಡಬೇಡ ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಎರಡೂ ಕಟ್ ಮಾಡಿಟ್ಟಿದ್ನಲ್ಲ, ಸ್ವಲ್ಪ ಸ್ವಲ್ ಸ್ವಲ್ಪನೇ ಹೀರೆಕಾಯಿ ಬಜ್ಜಿ ಮಾಡ್ತಾ ಇರೋದು. ಸೊ ಇದಾದಮೇಲೆ ಮೆಣಸಿನ್ಕಾಯ್ದು ಹಾಕೋಣ. ಹೊರಗಡೆ ನಾವು ಮೀಟಿಂಗ್ ಮುಗಿಸೋ ಅಷ್ಟರಲ್ಲಿ ಮಳೆ ಜೋರಾಗಿ ಬಂದು ನಿಂತುಬಿಟ್ಟಿದೆ. ಸೊ ಚಳಿ ಅಲ್ವಾ, ಏನಾದ್ರು ತಿನ್ನೋಣ ಅಂತ ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ವಾ ಎಲ್ಲ ನಾನು. ಸೊ ಇವಾಗ ತಿನ್ನೋಣ. ಮತ್ತು ಮಮ್ಮಿನ ಕರ್ಕೊಬರಕ್ಕೆ ಹೋಗಬೇಕು ಅಪ್ಪವ್ರ ಮನೆಗೆ. ಚಿಕ್ಕಮ್ಮ ಎಲ್ಲ ಬಂದಿದ್ರು ಅಲ್ಲಿಗೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಸೊ ಕರ್ಕೊಂಡು ಬರಬೇಕು, ಅವ್ರಿಗೂ ತಗೊಂಡು ಹೋಗ್ತೀನಿ. ಮಾಡ್ತಾ ಇದ್ದೀನಲ್ವಾ, ಅವ್ರಿಗೂ ತಗೊಂಡು ಹೋಗ್ತೀನಿ.
ಸೊ ಅಲ್ಲೆಲ್ಲ ಹೋಗಿ ಮಮ್ಮಿನೆಲ್ಲ ಕರ್ಕೊಂಡು ಬಂದಾಯಿತು. ವಿಡಿಯೋ ಎಲ್ಲ ಮಾಡಲಿಲ್ಲ ನಾನು ಅಷ್ಟಾಗಿ, ಎಲ್ಲ ತಾತನ ಮನೆಯೆಲ್ಲ ವಿಡಿಯೋ ಮಾಡಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಬಾಯ್ ಬಾಯ್.